ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಹೊಸ ಹಾದಿ ಸಿಕ್ಕಿದೆ. ಹಾಗಾದ್ರೆ EMI ಕಟ್ಟಿ ತಾಂಡವ್ಗೆ ಮುಖಭಂಗ ಆಗತ್ತಾ, ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾಗ್ಯ ಹೊಸ ಬದುಕಿನ ಹಾದಿ ಶುರುವಾಗಿದೆ. ಹೊಸ ಬದುಕು ಶುರುವಾಗ್ತಿದ್ದಾಗೆ ಹೊಸ ಸವಾಲುಗಳನ್ನು ಎದುರಿಸಬೇಕಾಗಿದೆ. ತಾಂಡವಂತೂ ಮೇಲಿಂದ ಮೇಲೆ ಭಾಗ್ಯಗೆ ತೊಂದರೆ ಕೊಡಬೇಕು ಅಂತಾನೆ ಅನ್ಕೊಂಡಿದ್ದಾರೆ. EMI ಕಟ್ಟ, EMIಗೆ ಟೈಮ್ ತಗೊಂಡ್ರೆ ಹೇಗಾದರೂ ಮಾಡಿ EMI ಹೊಂದ್ಸೋಣ ಅಂತ ದುಡ್ಡು ಹೊಂದ್ಸಿದ್ರೆ ಆ ದುಡ್ಡಿನ ಕಳ್ಳತನ. ಅದ್ರ ಜೊತೆಗೆ ಇಲ್ಲಿ ಇನ್ನೇನು ಮಾಡೋದು, ಒಡವೆನೇ ತಗೊಂಡು ಅಡ ಇಟ್ಬಿಡೋಣ ಅಂತ ಹೇಳಿ ಒಡವೆನ ತಗೊಂಡೋಗಿ ಅಡ ಇಡೋಣ ಅಂತ ಹೋದ್ರೆ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಎಂಟ್ರಿ ಇಬ್ರು ಕೂಡ ಬಂದಿದೆ. ಅದು ನಮ್ಮ ಒಡವೆ ಅಂತ ಹೇಳಿ ಕಿತ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಒಡವೆನ ಕೂಡ ಕಸ್ಕೊಂಡ್ ಬಿಡ್ತಾರೆ. ಇನ್ನೇನಪ್ಪ ಮಾಡುದು ಅಂತ ಕೈ ಕಟ್ಟಿ ಕೂತಿರ್ಬೇಕಿದ್ರೆ ಭಾಗ್ಯ ಧೈರ್ಯ ಗೆಡದೆ ನಿಜವಾಗ್ಲೂ ಕೂಡ ಧೈರ್ಯ ಮಾಡಿ ಮನೆಯಿಂದ ಆಶೀರ್ವಾದ ತಗೊಂಡು ಹೊರಡ್ತಾರೆ. ಈ ಕಡೆ ತಾಂಡವ್ ಏನ್ ಮಾಡ್ತೀಯಾ, ನಿನಗೆ EMI ಕಟ್ಟೋಷ್ಟು ದುಡ್ಡು ನಿಂಗೆ ಸಿಗುತ್ತೆ ಅನ್ಕೊಂಡಿದ್ಯಾ, ಏನ್ ಬರುತ್ತೆ ನಿನಗೆ, ಏನ್ ಮಾಡ್ಕೋತೀಯಾ ಅಂತೆಲ್ಲ ಗೇಲಿ ಮಾಡಿದ್ರೆ ಸರಿಯಾಗಿ ಟಕ್ಕರ್ ಕೊಟ್ಟು ನಾಳೆ ಬಂದು ನೋಡಿ ಸೀಸ್ ಆಗುತ್ತಾ ಇಲ್ವಾ ಅಂತ, ಸುಮ್ಮನೆ ಸೆಕ್ಯೂರಿಟಿ ಯಾಕೆ ಮಾಡ್ತಾ ಇದ್ರ ಇಲ್ಲಿ ಕೆಲಸನ ಅಂತ ಟಕ್ಕರ್ ಕೊಟ್ಟು ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ದೇವ್ರ ಮುಂದೆ ನಿಂತಿದ್ದೆ, ಯಾಕೆ ದೇವ್ರೆ ಯಾವಾಗಲೂ ನನಗೆ ಇಂಥ ಒಂದು ಕಷ್ಟಗಳನ್ನ ಕೊಡ್ತೀಯ, ಸಹಿಸ್ಕೋತೀನಿ, ಎದುರಿಸ್ತೀನಿ ಅಂತ, ಈ ಬಾರಿ ಕೂಡ ಎದುರಿಸ್ತೀನಿ, ಆದರೆ ಆ ಧೈರ್ಯ ಕೊಡು, ನನ್ನ ಮನೆಯವರೆಲ್ಲ ನನ್ನ ಮೇಲೆ ನಂಬ್ಕೊಂಡಿದ್ದಾರೆ, ದಯವಿಟ್ಟು ದೇವ್ರೆ ನನಗೆ ಏನಾದರೂ ಒಂದು ದಾರಿ ತೋರಿಸು, EMI ಕಟ್ಟಬೇಕು, ಮನೇನ ಉಳಿಸ್ಕೋಬೇಕು, ಮನೇನ ಕಾಪಾಡಬೇಕು ಅಂತ ದೇವರನ್ನ ಕೇಳ್ಕೊಂಡಾಗ ಬಲ್ಗಡೆಯಿಂದ ವರ ಬಿದ್ದೇ ಬೀಳತ್ತೆ, ಬಿದ್ದುಬಿಡತ್ತೆ. ಈ ಕಡೆ ಭಾಗ್ಯಗೆ ತುಂಬ ಖುಷಿ ಆಗ್ತದೆ. ಹೊರಗಡೆ ಬಂದು ನೋಡ್ತಿದ್ದಾಗೆ ಕೆಲಸ ತರ್ಕೊಂಡು ನಿಂತಿದೆ ಭಾಗ್ಯಗೆ. ಅಲ್ಲಿ ಯಾರು ಅಡುಗೆ ಮಾಡಿಸ್ಬೇಕಾಗಿದೆ, ಅಡುಗೆ ಭಟ್ರು ಕೈ ಕೊಟ್ಟಿದ್ದಾರೆ, ಈ ಕಡೆ ಕಾಂಟ್ರಾಕ್ಟ್ ಕೈ ಕೊಟ್ರಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ಬೇಕಿದ್ರೆ ಭಾಗ್ಯ ಅಲ್ಲಿಗೆ ಹೋಗ್ತಾರೆ. ಭಾಗ್ಯ ಹೋಗಿದೆ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ಕೊಡ್ತೀನಿ ಅಂದಾಗ ಹೋಗಮ್ಮ ನಮ್ಮ ತಲೆ ಬಿಸಿನೇ ನಮಗೆ, ನೀನು ಹೊರಟೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಪುರೋಹಿತರು ಬಂದಿದ್ದೆ, ನಿಮ್ಮ ಹತ್ರ ನಿಜವಾಗ್ಲೂ ಕೂಡ ನಿಮ್ಮ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ, ಈಗ ಹೋದ್ಲಲ್ವಾ ಹುಡುಗಿ, ಆ ಹುಡುಗಿ ಮನೇಲಿ ಒಂದು 2 ಬಾರಿ ಊಟ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬ ರುಚಿ ರುಚಿಯಾಗಿರತ್ತೆ, ಅಂಗೈಯಲ್ಲಿ ತುಪ್ಪ ಇಟ್ಕೊಂಡು ಹೊರಗಡೆ ಕಳಿಸ್ಬಿಟ್ರಲ್ಲ, ಹುಡುಗಿನ ಕರೆಸಿ ಅಡುಗೆ ಮಾಡಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಭಾಗ್ಯನ ಕರೆಸ್ತಾರೆ. ಭಾಗ್ಯನ ಪುರೋಹಿತರ ವಿಶ್ವಾಸದಲ್ಲಿ ಭಾಗ್ಯಗೆ ಕೆಲಸ ಕೂಡ ಕೊಡ್ತಾರೆ. ನೋಡಮ್ಮ ಪುರೋಹಿತರು ಹೇಳಿದ್ರು ಅಂತ ನಿನಗೆ ಕೆಲಸ ಕೊಡ್ತಿದ್ದೀನಿ, ಅಚ್ಚುಕಟ್ಟಾಗಿ ಆಗಬೇಕು, ಆದರೆ 50,000 ಕೊಡ್ತೀವಿ ಅಂತಾರೆ. ಖಂಡಿತ ಯಾವುದೇ ರೀತಿ ಹೆಚ್ಚು ಕಡಿಮೆ ಆಗದೆ ನಿಮಗೆ ಖಂಡಿತವಾಗ್ಲೂ ಅಡುಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಹೆಚ್ಚು ಕಡಿಮೆ ಆದರೆ ದುಡ್ಡಂತೂ ಸಿಗೋದಿಲ್ಲ ಅಂತ ಕೂಡ ಹೇಳಿರ್ತಾರೆ. ಹಾಗಾಗಿ ಈ ಕಡೆ ಭಾಗ್ಯ ತನ್ನೊಬ್ಬರ ಕೈಯಿಂದನೇ ಆಗೋದಿಲ್ಲ, 250 ಜನಕ್ಕೆ ಅಡುಗೆ ಮಾಡಬೇಕಾಗಿದೆ, ತುಂಬ ಬೇಗನೆ ಮಾಡಬೇಕಾಗಿದೆ. ಅದೇ ಕಾರಣಕ್ಕೆ ಅತ್ತೆ ಕುಸುಮಾಗೆ ಕಾಲ್ ಮಾಡಿ ಅತ್ತೆಯ ಸಹಾಯನ ಕೂಡ ಕೇಳಿದಾಗ ಅತ್ತೆ ತುಂಬ ಖುಷಿಯಿಂದ ಪೂಜೆನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಅತ್ತೆ, ಸೊಸೆ, ತಂಗಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ 250 ಜನಕ್ಕೆ ದೇವಸ್ಥಾನದಲ್ಲಿ ಅಡುಗೆ ಪ್ರಿಪೇರನ್ನು ಮಾಡ್ತಿದ್ದಾರೆ. ಆದರೆ ಈ ಒಂದು ವಿಷಯ ಏನಾದರೂ ತಾಂಡವ್ಗೆ ಗೊತ್ತಾದರೆ ಅಲ್ಲಿ ಬಂದು ಶ್ರೇಷ್ಠ ಕಿತಾಪತಿ ಮಾಡಿದ್ದೆ ಅವ್ರಿಗೆ ಕೊಡೋ ದುಡ್ಡನ್ನು ಕೂಡ ಕೊಡದೇ ಇರುವ ಹಾಗೆ ಮಾಡ್ತಾರೆ. ಅಥವಾ ಅಚ್ಚುಕಟ್ಟಾಗಿ ಅಡುಗೆ ಆಗಿದೆ, ಈ ಕಡೆ ಭಾಗ್ಯಗೆ 50,000 ಸಿಕ್ಕಿದೆ, ಮನೆಯನ್ನ ಸೀಸ್ ಆಗೋದನ್ನ ತಡೆದು ತಾಂಡವ್ಗೆ ಮಹಾಮಂಗಳಾರತಿ ಮಾಡ್ತಾರೆ. ಭಾಗ್ಯ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.